ಈಗ ನನಗೇನಾಗಿದೆ, ನಿಮ್ಮ ಚರ್ಚೆ ಎಲ್ಲ ನೋಡುವಾಗ ದೊಣ್ಣೆ ಕೊಟ್ಟು ಪೆಟ್ಟು ತಿನ್ನುವಂಥ ಪರಿಸ್ಥಿತಿ ಆಗಿದೆ. ಯಾಕೆಂತೇಳಿ ನಿಮ್ಮ ಚರ್ಚೆ ಎಲ್ಲ ಕಡಿಮೆ ಆಗಲಿ, ಸಮಾಧಾನ ಇರಲಿ ಅಂತೇಳಿ ಸಂವಿಧಾನ ಅಲ್ಲಿ ಇಲ್ಲಿ ಹಾಕಿದ್ದು. ಈಗ ಅದನ್ನ ಇಟ್ಕೊಂಡು ನಿಮ್ಮ ಚರ್ಚೆ ಹೇಗೆ ಬರುವಂಥ ವಿಷಯ ಇದು ಒಂದದು. ಎರಡನೇದು, ಈಗ ಇದರ ಬಗ್ಗೆ ಬೇಕಾದ ಒಂದು ದಿವಸ ನಾವು ಚರ್ಚೆಯನ್ನು ಇಟ್ಕೊಳ್ಳುವ, ಏನಾಯಿತು ಯಾವ್ದಾಯ್ತು ಬೇಕಾದಲ್ಲಿ, ಯಾಕೆ ಎಲ್ಲರಿಗೂ ಕೂಡ ಮಾಹಿತಿ ಬರ್ತದೆ. ಬೇ ಒಬ್ಬೊಬ್ಬರೊಂದು ಅಭಿಪ್ರಾಯ ತಾವು ಹೇಳಿದಾಗ ಒಬ್ಬೊಬ್ಬೊಂದು ಒಂದೊಂದು ಅಭಿಪ್ರಾಯ, ತಾವು ಆ ರೀತಿ ಹೇಳ್ತೀರಿ, ಈ ರೀತಿ ಹೇಳ್ತೀರಿ, ನಮ್ದೊಂದು ಅದೊಂದು ಅಭಿಪ್ರಾಯ ಇದೆ. ನಾವು ಸಣ್ಣದಿರುವಾಗ ಪೇಪರ್ ನಾವೆಲ್ಲ ಓದ್ತಾ ಇದ್ದೆವು. ಬಹುಶಃ ನೋಡ್ತಾ ಇರುವಾಗ ಆ ಕಾಲದಲ್ಲಿ ಈ ಕೋಸ್ಟಲ್ ಬೆಲ್ಟ್ ಅನ್ನು ಇಡೀ ಬಮ್ಮ ಗುಜರಾತಿಂದ ಮಂಗಳೂರಿನ ನಮ್ಮ ಟ್ರಿವಾಂಡ್ರಂವರೆಗೆ ಇಡೀ ಸ್ಮಗ್ಲರ್ ಆಳ್ತಾ ಇದ್ರು. ದೊಡ್ಡ ದೊಡ್ಡ ಸ್ಮಗ್ಲರ್ ತೆಗೆದು ಜೈಲಲ್ಲಿ ಹಾಕಿ ಹಾಜಿ ಮಸ್ತಾನ್, ಕರೀಂಲಾಲ್ ಅಂತ ದೊಡ್ಡ ದೊಡ್ಡ ಸ್ಮಗ್ಲರನ್ನು ಆಗಿ ಜೈಲಿಗೆ ಹಾಕಿದ ಶಕ್ತಿ ಬಂದಿದ್ರೆ ಅವತ್ತು ಎಮರ್ಜೆನ್ಸಿ ಕಾಲದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಕರ್ನಾ ಒಂದು ನಿಮಿಷ ಮುಗಿಸ್ತೇನೆ, ಮತ್ತೆ ಮಾತಾಡಿ.
ಸಂವಿಧಾನದ ಮೇಲೆ ಅತ್ಯಾಚಾರ ಮಾಡಿದ್ದು ಕೂಡ
ಆಯ್ತು, ನೀವು ನಿಮ್ಮ ವಿಚಾರ ಮಾತಾಡಿ, ನಾವು ಹೇಳಲಿಕ್ಕೆ ಅಲ್ವಾ?
ನಡೆದಿದ್ದಾನೆ.
ಹೇಳಲಿಕ್ಕೆ ಆಗಲ್ಲ. ಆಯ್ತಪ್ಪ, ನೀವು ಏನ್
ಐದಾರು ತಿಂಗಳು
ನಾನೇ ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿದೆ. ಸಾಧಕ ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿ ನಾನು ಹೇಳಿದ್ದೇನೆ.
ನೀವೆಷ್ಟೇ ಸಮರ್ಥನೆ ಮಾಡಿದ್ರು
ಆಯ್ತು.
ಕೊಟ್ಟಿದ್ದೀರಿ ತಾವುಗಳು.
ಸಮರ್ಥನೆ ನೋಡಿ, ನಾನು ಅದನ್ನೇ ನಾವಿಲ್ಲ ಅಂತ ಹೇಳುದಿಲ್ಲ.
ನಾವೆಲ್ಲ ಐದಾರು ತಿಂಗಳು ಜೈಲೊಳಗಿದ್ವಿ. ನಾವು ನಿರಪರಾಧಿಗಳು. ನಮ್ಮನ್ನ ಜೈಲೊಳಗಿಟ್ಟಿದ್ರು.
ಸಾಧಕ ಬಾಧಕ ಎರಡು ಕೂಡ ಇದೆ, ಅದರ ಬಗ್ಗೆ ಚರ್ಚೆ ಮಾಡುವಂತ
ನೀವು ಕಾಂಗ್ರೆಸ್ ಅನ್ನು ಸಮರ್ಥನೆ ಮಾಡಿದ್ರು ನಿಮ್ಮನ್ನು ಮಂತ್ರಿ ಮಾಡಲ್ಲ.
ಎಪ್ಪತ್ತೇಳು
ಅಲ್ಲಲ್ಲ
ಗಾಂಧಿ ಅವರಿಂದ
ಸಮರ್ಥನೆ ಮಾಡ್ಕೊಳೋ ರೀತಿ ಅದು ಇಡೀ ಸದನಕ್ಕೆ
ದಯವಿಟ್ಟು ಮಾತಾಡಬೇಡಿ ತಾವು. ಆ ಪೀಠ
ಸಂದರ್ಭ ಅಲ್ಲ ಸಮರ್ಥನೆ ಮಾಡ್ಕೊಳ್ಳೋದು.
ಅಲ್ಲಲ್ಲ, ಇಲ್ಲಪ್ಪ.
ತಾವು ಅಲ್ಲಿ ಬಂದು ಕೂತ್ಕೊಂಡಾಗ ಇಲ್ಲಿ ಬಂದು ಕೂತ್ಕೊಂಡಾಗ ಮಾತಾಡಿ.
ಆಗಲ್ಲ, ಆಗಲ್ಲ, ನಾನು ಹೇಳಿದೆ ಅಂತ ಹೇಳಿದೆ.
ಅದು ವಾದ ವಿವಾದ ಆಗ್ತೈತೆ. ತಾವು ಆ ಸ್ಥಾನದಲ್ಲಿ ತೀರ್ಪು ಕೊಡುವಂತ
ನೀವು ಚರ್ಚೆ ಅಲ್ಲ, ನಾನು
ಅಧ್ಯಕ್ಷರಿಗೆ ಇದೇ ರೀತಿ
ಇಡೀ ದೇಶನೇ ಜೈಲು ಮಾಡಿದ್ರು.
ಅಲ್ಲಿಂದ ತಾವು ಆ ಥರ ಹೇಳ್ಬಾರ್ದು.
ನಾನು ಅದಕ್ಕೆ ಹೇಳಿದ್ದೇನೆ, ಇದರಲ್ಲಿ ಸಾಧಕ ಬಾಧಕ ಎರಡು ಕೂಡ ಇದೆ ಅಂತ ಹೇಳುವಂತ ವಿಚಾರ.
ತಮಗೇನೋ ಆಗದೆ ಇರ್ಬೋದು.
ತಿಳಿಲಾರ್ದ ವಿಷಯ ತಿಳ್ಕೊಂಡ್ರಿ.
ಸಾಮಾನ್ಯ ಜನಕ್ಕೆ ಇವತ್ತು ಕಿರುಕುಳ ಆಗಿದೆ.
ನೋಡಿ,
ಎಳ್ಕೊಂಡು ಹೋಗಿ ಎಳ್ಕೊಂಡು ಹೋಗಿ ಫ್ಯಾಮಿಲಿ ಪ್ಲಾನಿಂಗ್ ಮಾಡಿಸಿದ್ರು, ಅತ್ಯಾಚಾರ ಮಾಡಿದ್ರು.
ಪರಿಸ್ಥಿತಿ ಸರಿ
ಎಲ್ಲ ದೌರ್ಜನ್ಯ ಆಗಿದೆ.
ಎಪ್ಪತ್ತೇಳರಿಂದ ಎಂಬತ್ತೇಳು
ನೋಡಿ, ಸಾಕು, ನಾನು- ನಾನು ಯಾವ್ದು ಹೇಳಿದ್ದೇನೆ?
ಆರೋಗ್ಯ ಮಂತ್ರಿ ಆಗಿದ್ದರು. ಆಗ ಕಂಪಲ್ಸರಿ ಪ್ಲಾನಿಂಗ್.
ಸರ್, ಪ್ಲಾನಿಂಗ್ ಅಂದ್ರೆ ಜನ ಕುಯ್ದಂಗ್ ಕುಯ್ಯೋದಲ್ಲ.
ಆಯ್ತು, ಚರ್ಚೆ ಬೇಡ.
ಕೊಟ್ಟಿದ್ದೀರಾ? ಎಷ್ಟು ಜನಕ್ಕೆ ಏನ್ ಮಾಡಿದಿರಾ?
ನೀವು ಇಡೀ ದೇಶದ ಜನರನ್ನ ರಾ- ದೇಶಭಕ್ತ ರಾಜಕಾರಣಿಗಳನ್ನ ಜೈಲೊಳಗಿಡಿಸಿದ್ದ ದಿನ ಅದು.
ಯಾವುದಿಲ್ಲ, ಅದೆಲ್ಲ ನಿಮ್ಮ R S S ಮಿಷನ್ ಇದೆಯಲ್ಲ, ರೂಮರ್ ಮಿಷನ್ ಮಾಡಿರೋದು. ನೋಡಿ,
ಈಗ ಜೈಲಿಗೆ ಯಾರದನ್ನು ಸರಿ ಅಂತ ಹೇಳಲಿಕ್ಕೆ ಹೋಗುದಿಲ್ಲ.
ಸಂವಿಧಾನದ ಮೇಲೆ ಬಹಳ ದೊಡ್ಡ
ನಮ್ಮ ಸಂವಿಧಾನ
ದಯವಿಟ್ಟು ನಾನು ಹೇಳ್ತೀನಿ, ಅವ್ರು ಏನ್ ಬೇಕಾದ್ರೂ
ಈಗ
ನೀವು ಆಡಳಿತ ಪಕ್ಷನ ಆಡಳಿತ ಪಕ್ಷನ ಕಿತ್ತ
ಸಮರ್ಥನೆ ಮಾಡ್ಕೊಳ್ಳಿ. ತಮ್ಮ ಪೀಠದಿಂದ ದಯವಿಟ್ಟು ದಯವಿಟ್ಟು ಅದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ.
ನಾವು ಸಮರ್ಥನೆ ಹೇಳಿದೆ. ಒಂದ್ ಸೆಕೆಂಡ್, ಸುಧಾಕರ್ ಸುಧಾಕರ್ ಅವರೇ,
ಹಾಜಿ ಮಸ್ತಾನ್ ಅವ್ರನ್ನೆಲ್ಲ ಕ್ರಿಯೇಟ್ ಮಾಡಿದ್ದು ಆ ದಿನಗಳಲ್ಲೇ.
ಏನ್ ನೀವೇ
ಆ ರೀತಿ ಆಗ್ತದೆ.
ಸಾಮಾನ್ಯ ಖಾದರ್ ಅವರೇ,
ಅಧಿಕಾರದಲ್ಲಿದ್ದರು.
ಯಾವ್ದು
ಚಳವಳಿ ಮಾಡಿಬಿಟ್ಟು ರೈಲ್ವೆ ಸ್ಟ್ರೈಕ್ ಮಾಡಿ
ಹಾಜಿ ಮಸ್ತಾನ್ ಕಾಂಗ್ರೆಸ್ ಸರ್ಕಾರಕ್ಕೆ ತುರ್ತು ತುರ್ತು ಪರಿಸ್ಥಿತಿ ತರಬೇಕಂತ ಅನಿವಾರ್ಯತೆ ಇತ್ತ?
ಬಾಂಬ್ ಹಾಕ್ಬಿಟ್ಟು ಸಾಯಿಸಿದಾರ, ಅದನ್ನ ಮರ್ತು ಬಿಟ್ಟಿದಾರ.
ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಎಲ್ಲ ಎಷ್ಟು ಮಾಡಿದಾರೆ?
ಮಾನ್ಯ ಸಭಾಧ್ಯಕ್ಷರೇ,
ಮಿಸ್ ಮಿಶ್ರ ಅವ್ರನ್ನ ಯಾರು ಸರ್ ಯಾರು ಮಾಡಿದ್ರು? ಯಾರು ರೈಲ್ವೆ ಇದು ಮಾಡುದು? ರಾ- ಮುಷ್ಕರ ಮಾಡಿದ್ರು ಯಾರು? ನೀವು ಮುಷ್ಕರ ಮಾಡಿದ್ರು? ಯಾರು ಚಳವಳಿ ಮಾಡಿದ್ರು? ನೀವು
ಸನ್ಮಾನ್ಯ
ಚುನಾಯಿತ ಸರ್ಕಾರ ಚುನಾಯಿತ ಸರ್ಕಾರ ಪ್ರಯತ್ನ ಮಾಡಿದ್ರ? ನೀವೇನ್ ಮಾಡಿದ್ರ? ಚುನಾವಣೆ
ಹಿರಿಯ
ಎಮರ್ಜೆನ್ಸಿ ಆಗಿ ವ್ಯವಸ್ಥೆ ಇಲ್ವಾ?
ಎಮರ್ಜೆನ್ಸಿ ದಮನ ಮಾಡೋದಕ್ಕೆ
ಎಮರ್ಜೆನ್ಸಿ ಆ ವ್ಯವಸ್ಥೆ ಪ್ರಕಾರ ಮಾಡಿದ್ದೀವಿ. ಇಂದಿರಾ ಗಾಂಧಿ ಅವ್ರನ್ನ ಬೈತೀರಾ ನೀವು?
ಮಂತ್ರಿ ಅವರೇ, ಮಂತ್ರಿ ಅವರೇ, ಕೂತ್ಕೊಳ್ಳಿ.
ಎಪ್ಪತ್ತೆರಡನೇ ಇಸ್ವಿಯಿಂದ ಎಂಬತ್ತೆರಡು ಮೂರು ವರ್ಷ ನೀವೇ ತಾನೇ ಆಡಳಿತ ನಡೆಸಿದ್ದು.
ಮಂತ್ರಿ ಅವರೇ.
ಎಷ್ಟು ಜನರಿಗೆ ಶಿಕ್ಷೆ ಕೊಡಿಸಿದಾರ?
ಆಯ್ತು, ಅದನ್ನ ನಾನು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಏನಿಲ್ಲ, ನೀವು ಹೇಳುದನ್ನೆಲ್ಲ ಕರೆಕ್ಟಾ?
ಮ- ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ದೇಶ
ಸನ್ಮಾನ್ಯ ಸಭಾಧ್ಯಕ್ಷರೇ,
ಈಗ ಪಾಪ ಅವ್ರ ಈಗ ಆಯ್ತು. ಈಗ ನಮ್ಗೆ ಅರ್ಬ ಅರ್ಗದ ಜ್ಞಾನೇಂದ್ರ ಪಾಪ ತೊಂದರೆ ಆಗಿತ್ತು.
ನೋಡಿ, ವಿರೋಧ ಪಕ್ಷದಲ್ಲಿ ಇದ್ಬಿಟ್ಟು ಯಾರು ಗಲಾಟೆ ಮಾಡಿದ್ದಾರೆ, ಸಂವಿಧಾನ ಬಾಹಿರ ಕೆಲಸ ಮಾಡಿದ್ದಾರೆ, ಅವ್ರನ್ನ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ.
ಅವತ್ತು ಅಂತ ಹೋರಾಟಗಾರರು ಸ್ವತಂತ್ರಕ್ಕೋಸ್ಕರ ತುರ್ತು ಪರಿಸ್ಥಿತಿ ಜೈಲಿಗೆ ಹೋಗಿದ್ದಾರೆ.
ಆಡಳಿತದಲ್ಲಿ ಪಕ್ಷದ ಇದು ಏನ್ ನೀವು ಹೇಳ್ದಂಗೆ ಆಗ್ತದ?
ಹಾಜಿ ಮಸ್ತಾನ್ ಹಾಕ್ಬೇಕಾದ್ರೆ, ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಬೇಕಿತ್ತ?
ಏನು ಏನಂತೆ ನೋಡ್ರಿ, ಮೂರು ವರ್ಷ ಇದ್ರಲ್ಲ, ಆದ್ಮೇಲೆ ಎಷ್ಟು ಜನ ಶಿಕ್ಷೆ ಕೊಡಿಸಿದ್ರ?
ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಅನಿವಾರ್ಯತೆ ಇತ್ತ?
ಈಗ
ಏನ್ ಕಾಂಗ್ರೆಸ್ ಸರ್ಕಾರಕ್ಕೆ ಹೀಗೆ ಬಳಕೆಟ್ಟಿಕೊಂಡಿದ್ದಾಗ
ಮೂರು ವರ್ಷ ನೀವು ಆಡಳಿತದಲ್ಲಿ ಇದ್ರಲ್ಲ, ಇವರು ವಾಜಪೇಯಿ ಅವರಿದ್ದರು, ಅದ್ವಾನಿ ಅವರಿದ್ದರು, ರಾಜನಾರಾಯಣ ಇದ್ದರು, ಏನು ಶಿಕ್ಷೆ ಕೊಡಿಸಿದ್ರ?
ಜಾರ್ಜ್ ಫರ್ನಾಂಡಿಸ್ ಅಂತ ಹಿರಿಯರು ಜೈಲಿಗೆ ಹೋಗಿದ್ದಾರೆ.
ಆಯ್ತು.
ಹಾಜಿ ಮಸ್ತಾನ್ ಉಲ್ಲೇಖ ಮಾಡ್ತೀರ ಅಂತ ಹೇಳಿದ್ರೆ.
ಏನಿಲ್ಲ. ಎಂಬ.